ಅವೈಜ್ಞಾನಿಕ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಖಂಡಿಸಿ Srirangapattana ತಾಲೂಕಿನ ದೊಡ್ಡಪಾಳ್ಯ ಗ್ರಾಮಸ್ಥರು ಕಾಮಗಾರಿ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಡುಂಗದೊರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಪಾಳ್ಯ ಗ್ರಾಮದಲ್ಲಿ ದುರಸ್ತಿಗೊಂಡು ಹಾಳಾಗುತ್ತಿರುವ ಚರಂಡಿಯ ಮೇಲೆಯೇ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲು ಹೊರಟಿರುವ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ಮೊದಲು ರಸ್ತೆಯ ಎರಡು ಬದಿಯಲ್ಲಿ ಚರಂಡಿ ನಿರ್ಮಿಸಿ ಬಳಿಕ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡುವಂತೆ ಒತ್ತಾಯಿಸಲಾಗಿದ್ದು, ಗ್ರಾಮದ ರಸ್ತೆಯ ಚರಂಡಿ ಹಾಗೂ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಬಿಡುಗಡೆಯಾಗಿರುವ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ಕಳಪೆ ಕಾಮಗಾರಿ ಹಾಗೂ ತ್ಯಾಪೆ ಕೆಲಸ ಮಾಡುತ್ತಿರುವುದಾಗಿ ಆರೋಪಿಸಿದ್ದಾರೆ. ಇದನ್ನು ಪ್ರಶ್ನಿಸಿದ ಗ್ರಾಮಸ್ಥರ ಮನೆಗಳ ಮುಂದೆ ಕಾಮಗಾರಿಯನ್ನು ಕೈಬಿಟ್ಟು ಉಳಿದ ಬೀದಿಯ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಮುಂದಾಗುವಂತೆ ಗುತ್ತಿಗೆದಾರ ಸವಾಲ್ ಹಾಕುತ್ತಿರುವುದಾಗಿ ಗ್ರಾಮಸ್ಥರು ದೂರಿದ್ದಾರೆ.
ಚರಂಡಿ ಮಾಡ್ಲಿ. ಚರಂಡಿ ಮಾಡ್ಬಿಟ್ಟು ರೋಡ್ ಮಾಡ್ಲಿ.
ಫಸ್ಟ್ ಏನೈತೆ ಚರಂಡಿ ಮಾಡ್ಲಿ.
ಪಂಚಾಯತಿ ಬರ್ತದೆ ಅಂತ ಪಂಚಾಯತಿ ಬರ್ಬಾರ್ದು, ಪಂಚಾಯತ್ ದುಡ್ಡಿಲ್ಲ, ಜನ ಹಾಕ್ತಾರೆ ಪಂಚಾಯತ್.
ಮಾತಾಡೋಣ.
ಹಾ.
ಯಾಕ್ ಬೇಡ ನಾನೇ ನಮ್ಗೆ ಒಳ್ಳೇದಾಗ್ಲಿಕ್ಕೆ ತಾನೇ ಮಾಡಿರೋದು. ಈಗ ಇಷ್ಟ ಆಗ್ಲಕ್ ಮಾಡ್ಬಿಟ್ಟು ಇಲ್ಲಿ ನೀರು ಇದಾಗಿಲ್ಲ. ಅದು ಹೆಂಗಣ್ಣ ಹೋಗೋದು? ಎಲ್ಲ ಈಗ ಎಲ್ಲ ತಾಚ್ಕತ್ತದೆ ಅಲ್ಲಿಗೆ.
ಡೌನ್ ಕೊಡ್ಬೇಕು. ನಾನು ಅದಕ್ಕೆ ಬೈತಾ ಇದ್ದೀನಿ.
ನಾವು ನೀರೆಲ್ಲ ಒದಿತದೆ.
ಮನೆ ಚರಂಡಿ ನೀರು.
ಮಾಡ್ಬೇಕು. ಈಗ ಜನ ರೋಡು ಬೇಡ. ಹಂಗೆ ಅಲ್ಲಿ ನಮ್ ತಪಸ್ಸಾಗಣಿ ಹಾಕತ್ತೀನಿ ಅಂದಿ ನಾನು ನೆನೆ ದಿವಸನೇ.
ಕೇಳಿದ್ರ ಹಂಗಂತ? ಅದಕ್ಕೇನಂದ್ರು?
ಏನು ಅಂದಿಲ್ಲ, ಮಾತಾಡ್ಲಿಲ್ಲ ಯಾರುವೆ. ಮಾತಿ ಆಡ್ಲಿಲ್ಲ ಯಾವಾರುವೆ.
ಹೇಳ್ತಾರ. ಇಲ್ಲ, ಎಸ್ಟಿಮೇಟ್ ಇಂಜಿನಿಯರ್.
ಹಿಂಗೆ ಇದ್ರೆ ನಾವು ಬೇಡಕ್ಕೆ ಬೇಡ ತಪಸ್ಸಾಗಣಿ ಹಾಕತ್ತೀನಿ.
ಅದಿಲ್ಲ, ಅದ್ರಲ್ಲ ಅಂದ್ರೆ ಮಾಡೋದು ಬೇಡ.
ಮಾಡುದ ಬೇಡ.
ಎಸ್ಟಿಮೇಟ್ ಎಲ್ಲ ಆಯ್ತಾ, ಏನಾಯ್ತು ಅದು ಮಾಡಿ.
ಮಾಡ್ರಿ.
ಇದು ಅರ್ಜಿನೂ ಕೊಟ್ಟಿದ್ದೀನಿ.
ಬಾತ್ರೂಮ್ ಇದ್ರೆ ಬಾತ್ರೂಮ್ ಪಕ್ಕ ಮಾಡಿ ಬಿಡ್ಬೇಕು, ಮಾಡ್ಬೇಕು ಮೋರಿಗೆ ಬಾತ್ರೂಮ್ ಬಾತ್ರೂಮ್.
ಮೊದಲು ಈ ಕಾಮಗಾರಿ ಯಶಸ್ವಿ ಆಗ್ಬೇಕಾದ್ರೆ ಎರಡು ಕಡೆ ಬಾಕ್ಸ್ ಚರಂಡಿ ನಿರಂತರವಾಗಿ ಆಗ್ಬೇಕು.
ಆಗ್ಬೇಕು.
ಮತ್ತೆ ಈ ಚರಂಡಿಯಿಂದ ಅನಾನುಕೂಲದ ವ್ಯವಸ್ಥೆ ಆಗಿದೆ. ಈಗ ಮನೆ ಒಳಗಡೆ ನೀರು ಹೋಗ್ತಾ ಇದೆ. ಉದಾಹರಣೆ ಸಿಕ್ಸೆಟ್ರು ಮನೆ, ಈ ಲೈನ್ ಅಲ್ಲಿ ಇರುವಂತ ಮನೆಯವ್ರಿಗೆಲ್ಲ ಒಳಗಡೆ ಹೋಗ್ತಾ ಇದೆ.
ಮಾಡ್ಬೇಕು.
ಫಸ್ಟ್ ಸಿಸಿ ಚರಂಡಿ ವ್ಯವಸ್ಥೆ ಆದ ನಂತರ
ರೋಡ್ ರೋಡ್ ಮಾಡ್ಬೇಕು.
ಕಾಂಕ್ರೀಟೀಕರಣ ಮಾಡ್ಲಿಕ್ಕೆ ಅವಕಾಶ ಮಾಡ್ತೀವಿ. ಎರಡು ಭಾಗದಲ್ಲೂ ಆಗ್ಬೇಕು. ಅಥವಾ ಯಾವ ಥರ ಏನಾರ ಮಾಡ್ತೀವಿ ಅಂದ್ರೆ ಒಂದೇ ಮಧ್ಯದಲ್ಲಿ ನಗರ ಪ್ರದೇಶದಲ್ಲಿ ಮಾಡ್ತೀವಿ ಅನ್ನೋ ಮಟ್ಟದಲ್ಲಿ ಮಾಡ್ಬೇಕು ಅಂತ ನನ್ನ ಒತ್ತಾಯ ಮಾಡಿ ಹೇಳ್ತಾ ಇದ್ದೀನಿ.
ನಾನೇನು ಜಿಗಳ ತೆಗೆದು ಬಿಡ್ತೀನಿ ಮೋರಿ ಕಿತ್ಬಿಟ್ಟು. ಅವ್ರು ಎಷ್ಟೇ ಬಂದ್ರು ಏನು ಮಾಡೋಕ್ ಆಗುದಿಲ್ಲ ನಮ್ಮ. ರೋಡು ನಿಮ್ದು.
ನಿಮ್ದೇನು?
ಈಗ ನೀನು ನಮ್ಮಂಗೆ ಮಾತಾಡ್ಬೇಕು ನೀನುವೇ.
ನಿಮ್ದೇನು? ನಿಮ್ದೇನಕ್ಕ?
ಅದೇ ಚರಂಡಿನೇ ಕಾರಣ.
ಆಗಿಲ್ವಾ? ನಿಮ್ಮ ಮನೆ ಮುಂದೆ ಚರಂಡಿ ಆಗಿಲ್ವಾ? ಮತ್ತೆ ಅದ್ಯಾಕ್ ಬಿಟ್ರಿ?
ಅದು ನಾವಿರ್ಲಿಲ್ಲ, ಅವ್ರು ಅಷ್ಟು ತೆಗ್ದ್ಬಿಟ್ಟು.
ನಾನು ನಿರಂತರವಾಗಿ ಚರಂಡಿ ಲಾಸ್ಟ್ ವರೆಗೂ ಡೆಡ್ ಎಂಡ್ ಹೋಗ್ಬೇಕು.
ಅದೇ ಪೂರ್ತಿ ತೆಗಿಬೇಕು ಅಣ್ಣ. ಅಷ್ಟೇ.
ನಿಮ್ಮ ಮನೆ ಮುಂದೆ ಬಿಟ್ಬಿಟ್ಟವ್ರಾ?
ನಮ್ಮ ಮನೆ ಮುಂದೆ ಬಿಟ್ಬಿಟ್ಟವ್ರೆ.
ಮತ್ತೆ ಯಾಕೆ ಹೋಗಿ ಕೇಳಿಲ್ಲ ನೀವು?
ನಾವೆಲ್ಲ ಕೇಳಕ್ ನಾವ್ ಇರ್ಲಿಲ್ಲ.
ನಾವು ಅರ್ಜಿನೂ ಕೊಟ್ಟಿವಿ, ಅರ್ಜಿನೂ ಕೊಟ್ಟಿವಿ.
ನಿಲ್ಸ್ಬಿಟ್ಟು ಹೊರ್ಟೋಗವ್ರೆ.
ನಿಲ್ಸ್ಬಿಟ್ಟು ಹೊರ್ಟೋದ್ರೆ ಹೋಗಿ ಕೇಳ್ಬೇಕು ತಾನೆ.
ನಮ್ ಸೈನ್ ಹಾಕಿಲ್ವಾ?
ಬರೋಷ್ಟ್ರೊಳಗೆ ಬಾಕ್ಸಿ ಹಾಕ್ಬಿಟ್ಟು.
ಮತ್ತೆ ಹ್ಞೂ ಅಂತಿದೆ, ನೀನು ಮಾತಾಡ್ಬೇಕಣ್ಣ.
ನಾನು ಮಾತಾಡ ಅದೇ.